ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನಿಜವಾಗ್ಲೂ ಕೂಡ ಪೂಜಾ ಹುಡುಗ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಪೂಜಾ ಬಾಸ್ ಯಾರಪ್ಪ? Oh my God, Pooja boss ಇವರ. ನಿಜವಾಗ್ಲೂ ಕೂಡ ಕತೆಗೆ ಭಾರಿ ಟ್ವಿಸ್ಟಿನ ಜೊತೆಗೆ ಆ ಕಡೆ ತಾಂಡವ್ ಹೊಸ ಪ್ಲಾನ್ನ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಪೂಜಾಗೆ ತುಂಬ ತಲೆಬಿಸಿ ಆಗಿಬಿಟ್ಟಿದೆ. ಯಾಕಂದರೆ ಕೆಲಸ ಸಿಕ್ತು ಅಂತ ಖುಷಿ ಪಡೋಕ್ಕೂ ಮುನ್ನಾನೆ ಯಾರಪ್ಪ ಇದು ಅಂತ ಹೇಳಿ ಗೋಚಲಿಗೆ ಸಿಕ್ಕಾಕೋಬೇಕಾಗಿದೆ. ಯಾಕಂದರೆ ಇಲ್ಲಿ ಇಂಟರ್ವ್ಯೂ ಮಾಡ್ದೆ ಕೆಲಸ ಸಿಕ್ತು, ಇಂಟರ್ವ್ಯೂ ಮಾಡ್ದೆ ಕೆಲಸ ಸಿಕ್ಕಿದ್ದಷ್ಟೇ ಅಲ್ಲದೆ ಆ ಬಾಸ್ ರಿಯಾಕ್ಟ್ ಮಾಡ್ತಿರೋ ರೀತಿ ನಿಜವಾಗ್ಲೂ ಪೂಜಾಗೆ ಅಚ್ಚರಿ ತರಿಸ್ತದೆ. ಯಾಕಂದರೆ ಬಾಸ್ನ ಮೀಟ್ ಮಾಡಬೇಕು ಅಂದರೂ ಕೂಡ ಬಾಸನ್ನು ಮೀಟ್ ಮಾಡೋಕ್ಕೆ ಅವಕಾಶ ಸಿಗ್ತಿಲ್ಲ. ಹಾಗಾಗಿ ಬಾಸ್ ಯಾರಿರ್ಬೋದು, ನನಗೆ ಈ ರೀತಿಯಾಗಿ ಕೆಲಸ ಕೊಟ್ಟರು, ಅದು ನನ್ನ ಪ್ರೊಫೈಲ್ನ ನೋಡಿ ಕೆಲಸ ಕೊಟ್ಟು, ನೋಡಿದೆ ಕೇಳಿದೆ ಇಂಟರ್ವ್ಯೂ ಮಾಡಿದೆ ಕೆಲಸ ಕೊಟ್ಟರು, ಯಾರಪ್ಪ ಇದು ಅಂತ ಹೇಳಿ ಪೂಜಾ ತಲೆ ಕೆಟ್ಟೋಗಿದೆ. ಸುಂದ್ರಿ ಹತ್ರ ಕೂಡ ಹೇಳ್ಕೊಂಡ್ರು, ಸುಂದ್ರಿ ಹೋಗಿದೆ ಬಾಸನ್ನು ನೋಡೇ ಬಿಡು, ನುಗ್ಗೇ ಬಿಡು ಕ್ಯಾಬಿನ್ಗೆ ಅಂತ ಹೇಳ್ಬಿಟ್ರು. ಹಾಗಂದು ಮಾತ್ರಕ್ಕೆ ಪೂಜಾಗೆ ಅದೆಲ್ಲ ಸಾಧ್ಯನಾ? ಖಂಡಿತ ಇಲ್ಲ. ಅದೆಲ್ಲ ಅತ್ತ ಕಡೆ ಆಗ್ತಾ ಇದ್ರೆ ಇತ್ತ ಕಡೆ ಪಾಪ ತಾಂಡವು ತುಂಬ ಖುಷಿಯಿಂದ ಬಂದಿದ್ರು. ಇಲ್ಲಿ ತನ್ಮಯ್ ಫೀಸ್ ಕಟ್ಟೋಣ, ಭಾಗ್ಯ ಸೋತ್ಬಿಟ್ಟಿರ್ತಾಳೆ ಅಂದಮೇಲೆ ನನ್ನ ಮುಂದೆ ಭಾಗ್ಯ ಸೋತಿದ್ದಾಯ್ತು ಅಂತ ಹೇಳಿ ಫುಲ್ ಒಂದಾಸ್ ಜೋಶಿಂದ ಸ್ಕೂಲಿಗೆ ಬಂದರೆ ಪಾಪ ಜೋಶ್ ಎಲ್ಲ ಒಮ್ಮೆಲೆ ಹಾಗೆ ಬೆವರು ಸುರಿಸ್ದಾಗೆ ಸುರಿದು ಹೋಗ್ಬಿಡ್ತು ಅಂತ ಹೇಳ್ಬೋದು. ಯಾಕಂದರೆ ಅದಕ್ಕೆಲ್ಲ ಕಾರಣ ಭಾಗ್ಯ ಮಸ್ತ್ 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 ಡೈಲಾಗು ಜೊತೆಗೆ ಭಾಗ್ಯ ಮಾಸ ಒಂದು ಎಂಟ್ರಿ ಅಂತಾನೆ ಹೇಳ್ಬೋದು. ಇಲ್ಲಿ ತನ್ಮಯಿ ಫೀಸನ್ನು ತಾಂಡವ್ ಹೋಗಿ ಕಟ್ಟೋಕ್ಕೂ ಮುನ್ನಾನೆ ಆಲ್ರೆಡಿ ಫೀಸ್ ಪೇ ಆಗಿಬಿಟ್ಟಿತ್ತು. ಹಾಗಾಗಿ ತಾಂಡವ್ಗೆ ಕನ್ಫ್ಯೂಷನು ಕನ್ಫ್ಯೂಷನು, ಯಾರು ಕಟ್ಟಿರ್ಬೋದು, ಭಾಗ್ಯ ಕಟ್ಟೋಕೆ ಸಾಧ್ಯ ಇಲ್ಲ ಅಂತ. ಯಾಕಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಭಾಗ್ಯ ತಲೆ ಮೇಲೆ ಕೈ ಹಾಕೊಂಡು ಕೂತಿದ್ದಾಳೆ, ತನ್ಮೈ ಕಟ್ಟಬೇಕಾಗಿರೋ ಫೀಸು ಆಲ್ರೆಡಿ ಅವಳು ಇನ್ವೆಸ್ಟ್ ಮಾಡಿಕೊಂಡ್ಲು, Shreshta ಮಾಡಿರೋ ಪ್ಲ್ಯಾನಿಂದಾಗಿ ಭಾಗ್ಯ ಹಳ್ಳಕ್ಕೆ ಬಿದ್ದಿದ್ದಾಳೆ ಅಂದಮೇಲೆ ಫೀಸ್ ಕಟ್ಟಕೊಳ್ಳೋ ಹತ್ರ ದುಡ್ಡಿಲ್ಲ ಅಂತ. ಅಂದಮೇಲೆ ಹೇಗಿದು ಸಾಧ್ಯ, ಭಾಗ್ಯ ಮಾಡಿಲ್ಲ ಅಂದರೆ ಯಾರು ಮಾಡಿರ್ಬೋದು ಅಂತ ಪ್ರಶ್ನೆ ತಲೆಯಲ್ಲಿ ಹುಳದ ಥರ ಬಿಟ್ಕೋತದ್ದಾಗೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ ನಮ್ಮ ಭಾಗ್ಯ. ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ ತಾಂಡವ್ನ ಹಾಗೆ ಬೆಂಡೆತ್ತಿ ಬೆವರು ಇಳಿಸ್ಬಿಡ್ತಾರೆ. ಈ ಕಡೆ ಭಾಗ್ಯ ಹೇಳಿದ ಒಂದೊಂದು ಒಂದೊಂದು ಸತ್ಯ ಕೂಡ ತಾಂಡವ್ಗೆ ಅರ್ಗಿಸ್ಕೊಳ್ಳೋಕ್ಕಾಗೋದೇ ಇಲ್ಲ ಅಂತ ಸತ್ಯವನ್ನು ಹೇಳ್ತಾರೆ. ಈ ಕಡೆ Shreshta ಮಾಡಿದ ಪ್ಲ್ಯಾನನ್ನು ಉಲ್ಟಾ ಮಾಡಿರ್ತಾರೆ ಭಾಗ್ಯ. ಆ ಫ್ಲ್ಯಾಶ್ ಬ್ಯಾಕನ್ನು ಹೇಳ್ತಾ ಇದ್ರೆ ಭಾಗ್ಯ ನಿಜವಾಗ್ಲೂ ಬಾಯಲ್ಲಿ ನೀರು ಕುಡಿಬೇಕಾಗಿದೆ ತಾಂಡವ್ ಅಂತಾನೆ ಹೇಳ್ಬೋದು. ಯಾಕಂದರೆ ಆತ ಕಡೆ Shreshta ಫ್ರೆಂಡ್ ಭಾಗ್ಯ ಕೈಗೆ ಸಿಕ್ ಬೀಳ್ತಾರೆ. ಮಾಡಿರೋ ಮೋಸ, ಮಾಡಿದ್ದಂತಹ ಜಾಲ ಎಲ್ಲವೂ ಕೂಡ ಭಾಗ್ಯಗೆ ಗೊತ್ತಾಗತ್ತೆ. ಗೊತ್ತಾಗಿದ್ದೆ ತಡ ಕಾಳಿ, ಭದ್ರಕಾಳಿ, ದುರ್ಗಿ, ರುದ್ರಮಾದೇವಿ ಎಲ್ಲ ಒಮ್ಮೆಲೆ ಭಾಗ್ಯ ಮೈ ಮೇಲೆ ಬಂದ್ರೇನೋ ಅನ್ನೋ ರೀತಿ ರಬ್ಬಲ್ ಎಂಟ್ರಿ ಕೊಡ್ತಾರೆ. Shreshta ಮನೆಗೆ ಎಂಟ್ರಿ ಕೊಟ್ಟು ಸುಮ್ಮನೆ ಮಾಸ್ ಡೈಲಾಗ್ನ ಹೊಡಿತಾರೆ. ಭಾಗ್ಯ ಖಂಡಿತ ಇಲ್ಲ ಕಣ್ರಿ, ಡೈಲಾಗ್ ಇಲ್ಲ ಗೀಲಾಗಿಲ್ಲ, ಒಮ್ಮೆಲೆ ಬೀಳ್ಸ್ತಾರೆ ಬೀಸ್ತಾರೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಬೀಸ್ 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 Shreshtaಗೆ ಬಡ್ದು ಬಡ್ದು ಹಿಗ್ಗ ಮುಗ್ಗ ಬಾರಿಸ್ಬಿಡ್ತಾರೆ. ಬಾರಿಸೋದ್ರ ಜೊತೆಗೆ ತಾನು ಖರ್ಚು ಮಾಡಿರ್ತಕ್ಕಂಥ ಆ ಒಂದು ಊಟದ ಪ್ರತಿ ಊಟದ ದುಡ್ಡನ್ನು ಕೂಡ ಭಾಗ್ಯ ತಗೊಂಡಿದ್ದೆ, ಎಚ್ಚರಿಕೆ ಕೊಟ್ಟಿದ್ದೆ, ಅಲ್ಲಿಂದ ಬಂದು ಫೀಸ್ ಕಟ್ಟಿರ್ತಾರೆ. ಭಾಗ್ಯ ಈ ಫ್ಲ್ಯಾಶ್ ಬ್ಯಾಕು ಖಂಡಿತ ತಾಂಡವ್ಗೆ ನಿಜವಾಗ್ಲೂ ಕೂಡ ತಲೆ ಕೆಡಿಸ್ಬಿಡತ್ತೆ, ಸೋಲನ್ನು ಉಣಿಸ್ಬಿಡತ್ತೆ ಅಂತ ಹೇಳ್ಬೋದು. ಜೊತೆಗೆ ಇತ್ತ ಕಡೆ ಭಾಗ್ಯ ತುಂಬ thanks ನಿಮಗೆ, ನೀವು ಮಾಡಿರೋ ಕೆಲಸಗಳಿಗೆ. ಇದ್ರಿಂದ ನಾನೇ ಅಲ್ವಾ ಪಾಪ ಅನಾಥ ಮಕ್ಕಳಿಗೆ ಇವತ್ತು ಊಟ ಸಿಗುವ ಹಾಗಾಗಿದ್ದು. ನಿಜವಾಗ್ಲೂ ಅವಳಿಂದ ನನಗೆ ಫುಡ್ ಆರ್ಡರ್ ಕೂಡ ಸಿಕ್ತು, thanks ಹೇಳ್ಬಿಡಿ ಅಂತ ಹೇಳಿ ತುಂಬಾ ಸರ್ಕಾಸ್ಟಿಕ್ ಆಗಿ ಮಾತಾಡೋದ್ರ ಮುಖಾಂತರ ತಾಂಡವ್ಗೆ ಪೆಟ್ಟನ್ನು ಕೊಟ್ಟು ಮಗನ ಕರ್ಕೊಂಡು ಮಾಸಾಗಿ ಎಕ್ಸಿಟ್ ಆಗ್ತಾರೆ. ಈ ಕಡೆ ತಾಂಡವ್ ಅದೇ ಫುಲ್ ಸಿಟ್ಟಲ್ಲಿ ಮನೆಗೆ ಬಂದಿದ್ದಾರೆ. ಎಷ್ಟು ಮಟ್ಟಿಗಿನ ಕೋಪ ಅಂದರೆ ತಾಂಡವ್ಗೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ ಕಣ್ರಿ, ಅಷ್ಟು ಮಟ್ಟಿಗಿನ ಕೋಪ ಕಾಣಿಸ್ತದೆ. ತಲೆ ಕೆಟ್ಟೋಗಿದೆ, ತಲೆ ಹುಚ್ಚಿಡಿದಾಗೆ ಹಿಡ್ಕೋತಿದ್ದಾರೆ. ಇಲ್ಲ ಈ ರೀತಿ ಆಗಬಾರ್ದಿತ್ತು, ಭಾಗ್ಯ ಗೆದ್ಬಿಟ್ಲು ಗೆದ್ಬಿಟ್ಲು ಅಂತ. ಅಷ್ಟ್ರಲ್ಲಿ Shreshta ಅಂತೂ ಮರ್ಯಾದೆನೇ ಇಲ್ಲ. ಆಕೆಗೆ ಏನು ಭಾಗ್ಯ ಬಂದಿದ್ದು ಹೊಡೆದಿದ್ದು ಅದು ಒಂದು ನಂಬ ಕೌಂಟೇ ಆಗಿಲ್ಲ ಅಲ್ಲಿ Shreshtaಗೆ. ಅದೇ ಕಾರಣಕ್ಕೆ ತುಂಬ ಈಸಿಲಿ ಬಂದಿದೆ. ಏನಾಯಿತು ತಾಂಡವ್, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ಏನಾಯಿತು ಅಂತ ಹೇಳಿ ತುಂಬ ಆರಾಮಾಗಿ ಕೇಳ್ತಿದ್ದಾರೆ. ಅದಕ್ಕೆ ತಾಂಡವ್ ಇಲ್ಲ, ಭಾಗ್ಯ ಗೆದ್ದುಬಿಟ್ಲು, ಯಾವಾಗಲೂ ಏನೇ ಮಾಡಿದ್ರು ಅವಳೇ ಗೆಲ್ತಾಳೆ, ನಾವು ಸೋಲ್ತಾನೇ ಇದ್ದೀವಿ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಇದು ಆಗಬಾರ್ದು, ನಾನು ಅವಳನ್ನು ಸೋಲಿಸ್ಲೇಬೇಕು ಅಂತ ಹೇಳಿ ತುಂಬ ಸಿಟ್ಟಲ್ಲಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಾ ಇರ್ತಾರೆ. ಫೈನಲಿ ಒಂದು ಐಡಿಯಾ ಬಂದೇ ಬಿಡುತ್ತೆ ತಾಂಡವ್ಗೆ. ಬಂದಿದ್ದೆ ಖಂಡಿತವಾಗ್ಲೂ ಐಡಿಯಾ ಬಂತು, ಇದೇನಾದ್ರು ಸೂಪರ್ಬಾಗಿ ಎಕ್ಸಿಕ್ಯೂಟ್ ಆಯಿತು ಅಂದರೆ ಭಾಗ್ಯ ಸೋಲೋದು ಖಚಿತ ನಿಶ್ಚಿತ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿದ್ದಾರೆ. ಎಲ್ಲದರ ನಡುವೆ ಮನೆಯಲ್ಲಿ ತನ್ಮಯ್ ಮತ್ತು ಭಾಗ್ಯ ಹೋಗಿದೆ. ಅಜ್ಜಿ ತಾತ ತನ್ವಿ ಎಲ್ಲರನ್ನ ಕೂರಿಸ್ಕೊಂಡು ಇಲ್ಲಿ ತನ್ಮಯ್ ನಮ್ಮಮ್ಮನ ನೋಡಿ ಅಪ್ಪ ಹೇಗಾದರೂ ಗೊತ್ತಾ, ಅಪ್ಪ ಫುಲ್ ಡಿಸೈಡ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು ಅಮ್ಮ ಫೀಸ್ ಕಟ್ಟಲ್ಲ ಅಂತ. ಆದರೆ ಫೀಸ್ ಕಟ್ಟಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಫುಲ್ ತಲೆಗೆ ಹುಳ ಬಿಟ್ಕೊಂಡ್ಬಿಟ್ರು, ಯಾರಿರ್ಬೋದು ಅಂತ. ಆಗ ಅಮ್ಮ ಎಂಟ್ರಿ ಕೊಟ್ಟಲು ಮಾಸಾಗಿ, ಅಮ್ಮ ಕೊಡು ಮಾಸ್ ಡೈಲಾಗೆ ಅಪ್ಪ ಹಾಗೆ ಬಡ ಬಡ ಅಂತ ಹೇಳಿ ಕುಸ್ತೋಗ್ತಾ ಇದ್ರು ಅಂತ ಹೇಳಿ ತನ್ಮಯ್ ಇಲ್ಲಿ ಅಪ್ಪ ಮಾಡಿದೆಲ್ಲಾನು ಕೂಡ ಪಿಂಚು ಪಿನ್ ಭಾಗ್ಯ ಹೇಳಿದ ಎಲ್ಲವನ್ನ ಕೂಡ ಪಿಂಚು ಪಿನ್ ಮನೆಯವ್ರ ಮುಂದೆ ಹೇಳ್ತಾರೆ. ಈ ಕಡೆ ಭಾಗ್ಯ ಯಾರಾದರೂ ಪಪ್ಪನ ಈ ರೀತಿ ಆಡ್ಕೋತಾರ ತನ್ಮಯ್, ಆ ರೀತಿ ಮಾಡಬಾರ್ದು ಅಂತ ಅಲ್ಲೂ ಕೂಡ ಒಂದು ಒಳ್ಳೆ ನೇಚರನ್ನು ಹೇಳ್ಕೊಡ್ತಿದ್ದಾರೆ ಭಾಗ್ಯ. ಇತ್ತ ಕಡೆ ಕುಸುಮ ಅವರಂತೂ ಸೂಪರ್ವಾಗಿ ಮಾಡ್ದೆ ಭಾಗ್ಯ, ಅವನಾಗ ಹಾಗೆ ಬುದ್ಧಿ ಕಲಿಸ್ಬೇಕು ನೀನು, ಆ Shreshtaಗಂತೂ ಬುದ್ಧಿನೇ ಬರಲ್ಲ, ಅಷ್ಟೆಲ್ಲ ಮಾಡಿದೆ ಇನ್ನೂ ಕೂಡ ಬುದ್ಧಿ ಕಲಿದೆ ನಿನ್ನ ವಿಷಯಕ್ಕೆ ಬಂದು ಈ ರೀತಿ ಎಲ್ಲ ನಡ್ಕೋತಿದ್ದಾರೆ.
ಅಂತ ಕೂಡ ಹೇಳ್ತಾರೆ. ಇದೆಲ್ಲ ಆಗತ್ತೆ. ಅಷ್ಟರಲ್ಲಿ ಪೂಜಾ ಬರ್ತಾಳೆ. ಪೂಜಾ ನೋಡಿ ಎಲ್ಲರೂ ಕಂಗ್ರ್ಯಾಚುಲೇಟ್ ಹೇಳ್ತಿದ್ರೆ ಈ ಕಡೆ ಪೂಜಾಗೆ ತಲೆ ಕೆಟ್ಟೋಗ್ಬಿಟ್ಟದ. ಯಾರು ಬಾಸ್ ಅನ್ನೋದೇ ಗೊತ್ತಿಲ್ಲ, ಅವ್ನು ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿ. ಆದರೂ ಕೂಡ ಎಲ್ರಿಗೂ ಕೂಡ ಖುಷಿ ಅಂತೂ ಹಾಗೆ ಆಗತ್ತೆ, ಪೂಜಾ ಕೆಲಸ ಸಿಕ್ತು ಅಂತ. ಮರುದಿನ ಕೆಲ್ಸಕ್ಕೆ ಹೋಗಬೇಕಾಗಿದೆ. ಪೂಜಾ ಕೆಲ್ಸಕ್ಕೆ ಹೋಗ್ತಾಳೆ. ಹೋಗ್ತಿದ್ದಾಗೆ ಅಲ್ಲಿ ಒಂದು ವಾಲ್ ಸ್ಟಿಕ್ಕನ್ನು ಅಂಟಿಸ್ಬಿಟ್ಟಿರ್ತಾರೆ. ನನಗೆ ಗೊತ್ತಿತ್ತು ನೀನು ಇಲ್ಲಿಗೆ ಬರ್ತೆ ಅಂತ, ನೀನು ಇಲ್ಲಿ ಬಂದು ಕೆಲ್ಸಕ್ಕೆ ಸೇರಿದ್ದು ಎಷ್ಟು ಖುಷಿ ಆಯಿತು ಗೊತ್ತಾ, ನೀನು ಕೆಲಸ ಕೊಟ್ಟಿದ್ದು ಅಂತ ಹೇಳ್ತಿದ್ದಾಗೆ ಇವ್ರಿಗೆ ನಾನು ಮೊದಲೇ ಗೊತ್ತಾ ಯಾರಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಕ್ಯಾಬಿನ್ಗೆ ಹೋಗೋಕೆ ನೋಡ್ತಾರೆ ಇಲ್ಲಿ ಪೂಜಾ. ಆದರೆ ಅಲ್ಲಿ ಇರ್ತಕ್ಕಂಥ PA ಯಾವುದೇ ಕಾರಣಕ್ಕೂ ನೀವು ಕ್ಯಾಬಿನ್ಗೆ ಹೋಗೋ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಬ್ಯುಸಿ ಇದ್ದಾರೆ, ಯಾರನ್ನೂ ಬಿಡಬೇಡಿ ಅಂತ ಹೇಳ್ತಿದ್ದಾರೆ ಅಂತ. ಹಾಗಾದ್ಮೇಲೆ ಸರಿ ಅಂತ ಹೇಳಿ ಪೂಜಾ ರೆಬಲ್ ಆಗಿದೆ. ಹೋಗಿ ನಿಮ್ಮ ಬಾಸ್ಗೆ ಹೇಳ್ಬಿಡಿ, ನಾನು ಇಲ್ಲಿ ಕೆಲಸಕ್ಕೆ ಇರೋದಿಲ್ಲ, ನಾನು ಕೆಲಸ ಬಿಡ್ತಾ ಇದ್ದೀನಿ ಅಂತ ಹೇಳಿ ಪೂಜಾ ಕೆಲಸ ಬಿಡ್ತೀನಿ ಅಂತ ಹೇಳಿ ಹೋಗ್ತಿದ್ದಾಗೆ ಅಯ್ಯೋ ಬಾಸ್ಗೆ ಹೋಗಿ ಹೇಳಬೇಕು ಅಂತ PA ಅಂದ್ಕೊಂಡಿದ್ದೆ. ಹೋಗ್ಬಿಟ್ಟು ಬಾಸ್ಗೆ, ಸರ್ ಆ ಹುಡುಗಿ ನೆನ್ನೆ ಕೆಲ್ಸಕ್ಕೆ ಸೇರಿದ್ಲಲ್ವ, ಅವಳು ಕೆಲಸ ಬಿಟ್ಟು ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ. ಹೇಳಿದ್ದೆ ಹೇಗೆ ಹೋಗ್ತಾಳೆ ಅವಳು ಅಂತ ಹೇಳಿ ಮಸ್ತಾಗಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಪೂಜಾ ಬಾಸ್ ಪೂಜಾ ನೋಡಿದ್ದೆ ನಿಜವಾಗ್ಲೂ ಶಾಕ್ ಆಗ್ತಾಳೆ. ನೀನಾ ಕಿಶೋರ್ ಅಂತ, ಕಿಶನ್ ಅಂತ ಹೇಳಿ. ಹೌದ್ರಿ, ಅವರು ಬೇರೆ ಯಾರು ಅಲ್ಲ, ನಮ್ಮ ಅಗ್ನಿ ಸಾಕ್ಷಿ ಸೀರಿಯಲ್ನ ಪ್ರೀತಿಯ ಅಖಿಲ್. ಇಲ್ಲಿ ಪೂಜಾ ಬಾಸ್ ಕಿಶನ್ ಆಗಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ನೀನಾ ಅಂತ ಕೇಳ್ತಿದ್ದಾಳೆ. ಅಂದರೆ ಇವರಿಬ್ರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಹೌದು ಮಚ್ಚಿ ಅಂತ ಹೇಳಿ ಬಾಸ್ ಕೂಡ ಮಾತನಾಡ್ತಿದ್ದಾರೆ. ಸೊ ನಿಮಗೆ ಈ ಹುಡುಗಿ ಗೊತ್ತಾ ಅಂತ ಕೇಳ್ತಿದ್ದಾಳೆ. PA ಕೂಡ ಗೊತ್ತಾ ಅಂತ ಕೇಳ್ತಿದ್ಯಾ ಅಂತ ಅವರು ತಮ್ಮ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾರೆ. ಇವರು ಇಲ್ಲಿ ಕಿಶನ್ ಪೂಜಾ ಸೀನಿಯರಲ್ಲಿ ಸೀನಿಯರ್ ಆಗಿರ್ತಾರೆ. ಎಕ್ಸಾಮ್ ಫೇಲ್, ಎಕ್ಸಾಮ್ ಬ್ಯಾಕ್ಲಾಗ್ಸನ್ನು ಉಳಿಸ್ಕೊಂಡಿರುವುದನ್ನು ಬರೆಯೋಕೆ ಅಂತ ಬಂದಾಗ ಇಲ್ಲಿ ಪೂಜಾ ಬಂದಿದೆ. ಏನು ಮಚ್ಚಿ ಈ ರೀತಿ ಓದ್ತಾ ಇದೆಯಾ ಹಾಗೆ ಹೀಗೆ ಅಂದಾಗ ನಮ್ಮ ಮನೆಯಲ್ಲೆಲ್ಲ ಟಾಪರ್ಸೇ ಆಗಿದ್ದಾರೆ,
ನಾನು ಒಬ್ಬನೇ ಈ ರೀತಿ ಫೇಲ್ ಹಾಕ್ಕೊಂಡು ಎಕ್ಸಾಮ್ ಬರೀತಾ ಇರೋದು ಅಂತ ಹೇಳಿದಾಗ ದೃಷ್ಟಿ ಬೊಟ್ಟು ಥರ ಇರಬೇಕು ಒಬ್ಬರು ಈ ರೀತಿಯಾಗಿ ಅಂತ ಪೂಜಾ ಹೇಳ್ತಾರೆ. ಹಾಗಿದ್ರೆ ನೀನು ತುಂಬ ಚೆನ್ನಾಗಿ ಓದ್ಕೊಂಡು ಬಂದಿದ್ಯಾ ಅಂದಾಗ, ಅಯ್ಯೋ ನೀನಾದರೂ ಫೇಲ್ ಆಗ್ತೀಯ, ಬಟ್ ಪಾಸ್ ಅಂತೂ ಹಾಗೆ ಆಗ್ತೀನಿ, ನಾವೆಲ್ಲ ಓದೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಪೂಜಾ ಹೇಳಿದಾಗ, ಹಾಗಿದ್ರೆ ಹೇಗೆ ಬರೀತೀಯಾ ಅಂದಾಗ ಅದೆಲ್ಲ ಟಾಪ್ ಸೀಕ್ರೆಟ್ ಅಂತ ಪೂಜಾ ಹೇಳ್ತಾರೆ. ಪ್ಲೀಸ್ ಪೂಜಾ ಹೇಗೆ ಹೇಳು, ನಿನ್ನ ಲೈಫ್ ಲಾಂಗ್ ಪೂಜೆ ಮಾಡ್ತೀನಿ ಅಂತ ಕೂಡ ಕಿಶನ್ ಹೇಳಿದಾಗ ಕಾಪಿ ಒಂದು ಚೀಟಿಯನ್ನು ತೋರಿಸ್ತಾಳೆ. ಇದನ್ನೆಲ್ಲ ಮಾಡ್ತಾರಾ ಅಂತ ಕಿಶನ್ ಶಾಕ್ ಆಗಿದ್ದಕ್ಕೆ, ಯಾಕಷ್ಟೆಲ್ಲ ಆಡ್ತಾ ಇದೆಯಾ ನೀನು, ತಗೋ ಎಲ್ಲ ಚಾಪ್ಟರ್ಸ್ ಇದೆ ಅಂತ ಹೇಳಿ ಒಂದಷ್ಟು ಕಾಪಿ ಸ್ಲಿಪ್ಸನ್ನು ಕೂಡ ಅಲ್ಲಿ ಕಿಶನ್ನ ಬಟ್ಟೆಯಲ್ಲೆಲ್ಲ ಶೂಸಲ್ಲೆಲ್ಲ ಹಾಕಿ ಕೊಡ್ತಾಳೆ. ತದನಂತರ ಖಂಡಿತ ಸಿಕ್ಬಿದ್ದಿದ್ದಾರೆ ಅಂತ ಅನಿಸುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡಬೇಕು. ಆ ಕಡೆ ಭಾಗ್ಯಗೆ ದೇವಸ್ಥಾನ ದೇವರ ಪೂಜೆಯಲ್ಲಿ ಪ್ರಸಾದ ಮಾಡ್ತಕ್ಕಂಥ ಆರ್ಡರ್ ಸಿಕ್ಕಿದೆ. ಅದಕ್ಕೋಸ್ಕರ ಸುಂದರಿಯವರ ಜೊತೆ ಮನೆಯವರ ಆಶೀರ್ವಾದವನ್ನು ತಗೊಂಡಿದ್ದೆ ಅಲ್ಲಿಂದ ಹೊರಡ್ತಿದ್ದಾರೆ. ಹಾಗಿದ್ರೆ ಆ ಕಡೆ ತಾಂಡವ್ ಮಸ್ತಾಗಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಭಾಗ್ಯನ ಸೋಲಿಸೋದಕ್ಕೆ. ಇತ್ತ ಕಡೆ ಪೂಜಾ ಬದುಕಲ್ಲಿ ಹೊಸ ವ್ಯಕ್ತಿಯ ಎಂಟ್ರಿ ಆಗಿದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.